ಶ್ರೀ ನಟರಾಜ ಪ್ರತಿಷ್ಠಾನದ ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯವು ಪ್ರಸ್ತುತಪಡಿಸುವ Vathsalya Vahini ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೈಸೂರಿನ ಶ್ರೀ ನಟರಾಜ ಪ್ರತಿಷ್ಠಾನದ ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಸಹಪಾಠ್ಯಾಂತರ ಚಟುವಟಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ನಮ್ಮ ಕಾಲೇಜಿನ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿಯಾದ ಜ್ಯೋತಿ ಜಿಡಗಿರವರು ಗಿಡಕ್ಕೆ ನೀರೆರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ದ್ವಿತೀಯ ವರ್ಷದ ಪ್ರಶಿಕ್ಷಣಾರ್ಥಿಯಾದ ಸೌಂದರ್ಯರವರು ವಹಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾದೇಶ್ ರವರು ಮುಖ್ಯ ಅತಿಥಿಗಳಾಗಿದ್ದರು. ಈ ಕಾರ್ಯಕ್ರಮದಲ್ಲಿ ಆಶುಭಾಷಣ
ಇವಾಗ ನಾನು ಕೊಟ್ಟಿರೋ ಟಾಪಿಕ್ ನಾವು ಏನು ಮಾಡ್ತಾ ಇದೀವಿ ಇವಾಗ? ಶಿಕ್ಷಣ. ಟಾಪಿಕ್ ಹೆಸರೇ ಶಿಕ್ಷಣ.
ಮತ್ತು ಭಾವಗೀತೆ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು.
ಶಿಕ್ಷಣ ಅಂದರೆ ಒಂದೇ ಒಂದು ನಾವು
ಯಾವ ಬೃಂದಾವನವು ಸೆಳೆಯಿತೋ.
ಈ ಸ್ಪರ್ಧೆಯಲ್ಲಿ ಸಂತೋಷ್ ಪಾಟೀಲ್ ಮತ್ತು ವೀಣಾ ಕುಂಚೂರ್ ಅವರು ಈ ಕಾರ್ಯಕ್ರಮದ ತೀರ್ಪುಗಾರರಾಗಿದ್ದರು. ಈ ಸ್ಪರ್ಧೆಯ ವಿಜೇತರಾದ ಪವನ್ ನಾಯಕ್, ಚಿದಂಬರ್ ಶಿವನಾಯಕ್ ಅವರಿಗೆ ಭಾಗೇಶ್ ಅವರು ಬಹುಮಾನಗಳನ್ನು ನೀಡಿದರು. ಎರಡನೆಯದಾಗಿ ಭಾವಗೀತೆಯ ಸ್ಪರ್ಧೆಯಲ್ಲಿ ತೀರ್ಪುಗಾರರಾಗಿ ದಿಲೀಪ್ ಮತ್ತು ರವಿಕುಮಾರ್ ಅವರಾಗಿದ್ದರು. ಈ ಸ್ಪರ್ಧೆಯ ವಿಜೇತರಾದ ಮೇಘನಾ, ಪ್ರಿಯಾಂಕಾ, ರಕ್ಷಿತಾರವರಿಗೆ ದಂಡಿಕೆರೆ ನಾಗರಾಜ್ ಅವರು ಬಹುಮಾನಗಳನ್ನು ನೀಡಿದರು. ಧನ್ಯವಾದಗಳು.